सरकार जेल से नहीं चलेगी।
ये एक पॉलिटिकल षड्यंत्र है, जनता इसका जवाब देगी।
ಮದ್ಯ ಹಗರಣದ ಬಗ್ಗೆ ಕೇಜ್ರಿವಾಲ್ ನ್ಯಾಯಾಲಯದಲ್ಲಿ ಏನ್ ಹೇಳಲಿದ್ದಾರೆ ಅನ್ನೋದು ದೇಶಾದ್ಯಂತ ಭಾರಿ ಕುತೂಹಲ ಇತ್ತು. ಹಾಗಾದ್ರೆ ಕೇಜ್ರಿವಾಲ್ ನಿನ್ನೆ ಏನ್ ಹೇಳಿದ್ರು ಕೋರ್ಟ್ನಲ್ಲಿ? Arvind Kejriwal ಅವರನ್ನ ಪುನಃ ಇಡಿ ಕಸ್ಟಡಿ ಕೊಡಲಾಗಿದ್ದು, ಏಪ್ರಿಲ್ ಒಂದರಂದು ಕೋರ್ಟ್ಗೆ ಅವರನ್ನ ಇಡಿ ಹಾಜರುಪಡಿಸಬೇಕಿದೆ. ಆದ್ರೆ ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ನಲ್ಲಿ ಕೇಜ್ರಿವಾಲ್ ಹೇಳಿದಂಥ ಮಾತುಗಳು ಮಾತ್ರ ಇಡಿಯ ಅಸಲಿ ಮುಖವನ್ನ ಬಯಲು ಮಾಡುವ ಹಾಗಿದ್ವು. ಜನರ ಆರಿಸಿದಂಥ ಒಬ್ಬ ಮುಖ್ಯಮಂತ್ರಿಯನ್ನ ಜೈಲಿಗೆ ಕಳಿಸೋದಿಕ್ಕೆ ಮೋದಿ ಸರ್ಕಾರ ಏನೇನೆಲ್ಲ ಮಾಡ್ತು ಅನ್ನೋದು ಅವ್ರ ಹೇಳಿಕೆಯಲ್ಲಿ ಬಯಲಾಗಿದೆ. ತಮ್ಮ ಬಂಧನದ ಬಗ್ಗೆ ಪ್ರತಿಭಟಿಸಲು ಬಂದಿಲ್ಲ, ಇಡಿ ಎಷ್ಟು ದಿನ ಬೇಕಾದ್ರೂ ಜೈಲಿನಲ್ಲಿ ಇಡ್ಲಿ ಅಂತ ಕೋರ್ಟ್ನಲ್ಲಿ ಕೇಜ್ರಿವಾಲ್ ಹೇಳಿದ್ರು. ಒಬ್ಬ ಮಾಫಿ ಸಾಕ್ಷಿ ಹೇಳಿಕೆಯನ್ನ ಇಟ್ಕೊಂಡು ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನ ಜೈಲಿಗೆ ಕಳಿಸಲಾಗತ್ತೆ. ಆದ್ರೆ ಇಡಿ ಬಿಜೆಪಿಗೋಸ್ಕರ ವಸೂಲಿ ದಂಧೆಯನ್ನ ನಡೆಸ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗಬೇಕಾಗಿದೆ ಅಂತ ಕೇಜ್ರಿವಾಲ್ ಹೇಳಿದ್ರು. ಇಡಿ ಹೇಗೆ ರಾಜಕೀಯವಾಗಿ ಬಳಕೆ ಆಗ್ತಾ ಇದೆ ಅನ್ನೋದು ಮತ್ತೊಮ್ಮೆ ಗೊತ್ತಾಗೋ ಹಾಗಾಯ್ತು. ಕೇಜ್ರಿವಾಲ್ ಇಲ್ಲಿ ನಾಲ್ವರ ಹೇಳಿಕೆಯ ಕುರಿತಾಗಿ ಕೋರ್ಟ್ನಲ್ಲಿ ಹೇಳಿದ್ರು. ಮೊದಲನೇದಾಗಿ ಮನೀಶ್ ಸಿಸೋಡಿಯಾ ಅವರ ಕಾರ್ಯದರ್ಶಿಯಾಗಿದ್ದಂತಹ ಸಿ ಅರವಿಂದ್ ಹೇಳಿಕೆ. ನನ್ನ ಮನೆಗೆ ಮಂತ್ರಿಗಳು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, ದಾಖಲೆ ವಿನಿಮಯ ಆಗತ್ತೆ, ಇದು ಮುಖ್ಯಮಂತ್ರಿ ಬಂಧನಕ್ಕೆ ಒಂದು ಕಾರಣ ಆಗತ್ತಾ ಅನ್ನೋದು ಕೇಜ್ರಿವಾಲ್ ಪ್ರಶ್ನೆ ಆಗಿತ್ತು. ಇನ್ನು ಎರಡನೇದಾಗಿ ಜಗನ್ ರೆಡ್ಡಿ ಪಕ್ಷದ ಸಂಸದ ಮಾಗುಂಟ ಶ್ರೀನಿವಾಸಲು ರೆಡ್ಡಿ ಹೇಳಿಕೆ. ನನ್ನನ್ನ ನನ್ನ ಕಚೇರಿಯಲ್ಲಿ ಭೇಟಿಯಾಗಿದ್ದ ಅವರು ಫ್ಯಾಮಿಲಿ ಚಾರಿಟೇಬಲ್ ಟ್ರಸ್ಟ್ಗಾಗಿ ಜಮೀನನ್ನ ಕೇಳಿದ್ರು. ಅದು ಲೆಫ್ಟಿನೆಂಟ್ ಗವರ್ನರ್ ವ್ಯಾಪ್ತಿಗೆ ಬರೋದ್ರಿಂದ ಅರ್ಜಿ ಕೊಡಿ, ಅವ್ರಿಗೆ ಕಳಿಸುವೆ ಅಂತ ಹೇಳಿದೆ. ಅದಾದ ನಂತರ ಅವ್ರ ಮನೆ ಮೇಲೆ ದಾಳಿ ಆದಾಗ ಕೇಜ್ರಿವಾಲ್ ಅವರನ್ನ ಭೇಟಿಯಾಗಿದ್ರ ಅಂತ ಅವರನ್ನ ಕೇಳಲಾಗತ್ತೆ. ಫ್ಯಾಮಿಲಿ ಟ್ರಸ್ಟ್ಗಾಗಿ ಜಮೀನ್ ಕೇಳೋದಕ್ಕೆ ಭೇಟಿಯಾಗಿದ್ದೆ ಅಂತ ಹೇಳ್ತಾರೆ. ಆದ್ರೆ ಯಾವಾಗ ಪುತ್ರ ರಾಘವ್ ಮಾಗುಂಟ ಬಂಧನವಾಗಿ ಐದು ತಿಂಗಳು ಜೈಲಿನಲ್ಲಿರುವಂತಾಗುತ್ತೋ ಆಗ ಅವ್ರ ಹೇಳಿಕೆಯನ್ನ ಬದಲಾಯಿಸ್ತಾರೆ. ಅದಾದ ಬಳಿಕ ಮಗನ ಬಿಡುಗಡೆಯಾಗತ್ತೆ. ನನ್ನ ವಿರುದ್ಧ ಅವರು ಹೇಳಿಕೆಯನ್ನ ಕೊಡ್ತಾರೆ, ಇಡಿಗೆ ನನ್ನ ವಿರುದ್ಧ ಹೇಳಿಕೆ ಪಡೆದುಕೊಳ್ಳೋದು ಬೇಕಾಗಿತ್ತು ಅಂತ ಹೇಳ್ತಾರೆ ಕೇಜ್ರಿವಾಲ್. ಮೂರನೇದು ರಾಘವ್ ಮಾಗುಂಟ ಹೇಳಿಕೆಯ ವಿಚಾರ. ಬಂಧನವಾದಾಗ ಐದು ಬಾರಿ ಹೇಳಿಕೆಯನ್ನ ಕೊಡ್ತಾರೆ. ಹೇಳಿಕೆ ಬದಲಿಸದ ಕಾರಣಕ್ಕೆ ಐದು ತಿಂಗಳು ಜೈಲಾಗತ್ತೆ ಅವರಿಗೆ. ಕಡೆಗೆ ಆತನ ತಂದೆ ಮಾಗುಂಟ ಶ್ರೀನಿವಾಸಲು ರೆಡ್ಡಿ ಹೇಳಿಕೆಯನ್ನ ಬದಲಾಯಿಸ್ತಾರೆ. ನಾಲ್ಕು, ಅರಬಿಂದೋ ಫಾರ್ಮಾ ನಿರ್ದೇಶಕ ಪೇನಕ ಶರತ್ ಚಂದ್ರ ರೆಡ್ಡಿ ಹೇಳಿಕೆಯ ವಿಚಾರ. ಮೊದಲು ಅವ್ರ ಹೇಳಿಕೆ ನನ್ನ ವಿರುದ್ಧವಾಗಿ ಇರೋದಿಲ್ಲ, ಆರು ತಿಂಗಳು ಜೈಲಿನಲ್ಲಿಟ್ಟು ಬಳಿಕ ಹೇಳಿಕೆಯನ್ನ ಬದಲಾಯಿಸ್ತಾರೆ ಅಂತ ಕೇಜ್ರಿವಾಲ್ ಕೋರ್ಟ್ ಎದುರು ಹೇಳಿದ್ದಾರೆ. ಈ ನಾಲ್ವರ ಹೇಳಿಕೆಗಳು ಒಬ್ಬ ಮುಖ್ಯಮಂತ್ರಿಯ ಬಂಧನಕ್ಕೆ ಆಧಾರವಾಗುತ್ತಾ ಅನ್ನೋದು ಕೇಜ್ರಿವಾಲ್ ಅವರ ಪ್ರಶ್ನೆಯಾಗಿತ್ತು. ಸಿ ಅರವಿಂದ್, ರಾಘವ್ ಮಾಗುಂಟ, ಅವ್ರ ತಂದೆ ಮಾಗುಂಟ ಶ್ರೀನಿವಾಸಲು ರೆಡ್ಡಿ ಹಾಗೂ ಶರತ್ ರೆಡ್ಡಿ ಹೇಳಿಕೆಗಳನ್ನ ಉಲ್ಲೇಖಿಸಿದ ಕೇಜ್ರಿವಾಲ್ ಈ ಪ್ರಕರಣದಲ್ಲಿ ಆರೋಪಿಗಳನ್ನ ಅಪ್ರೂವರ್ ಆಗಿಸಿ ಹೇಳಿಕೆಗಳನ್ನ ಬದಲಾಯಿಸಲು ಬಲವಂತ ಮಾಡಲಾಗ್ತಾ ಇದೆ ಅಂತ ಆರೋಪ ಮಾಡಿದ್ರು. ಇಡಿ ವಿಶೇಷ ನ್ಯಾಯಾಧೀಶ ಕಾವೇರಿ ಬವೇಜಾ ಅವ್ರ ಮುಂದೆ ನೀಡಿದಂತ ಹೇಳಿಕೆಯಲ್ಲಿ ಕೇಜ್ರಿವಾಲ್ ತಮ್ಮ ಬಂಧನದ ನ್ಯಾಯಸಮ್ಮತತೆಯನ್ನು ಪ್ರಶ್ನೆ ಮಾಡಿದ್ರು. ನನ್ನನ್ನ ಬಂಧಿಸಲಾಗಿದೆ, ಆದ್ರೆ ಯಾವುದೇ ನ್ಯಾಯಾಲಯ ನನ್ನನ್ನ ಅಪರಾಧಿ ಅಂತ ಸಾಬೀತುಪಡಿಸಿಲ್ಲ.
ಸಿಬಿಐ ಮೂವತ್ತೊಂದು ಸಾವಿರ ಪುಟಗಳನ್ನ ಮತ್ತು ಇಡಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಸಾವಿರ ಪುಟಗಳನ್ನ ಸಲ್ಲಿಸಿದೆ. ನನ್ನನ್ನ ಯಾಕೆ ಬಂಧಿಸಲಾಗಿದೆ ಅಂತ ಕೇಳೋದಿಕ್ಕೆ ನಾನು ಬಯಸ್ತೇನೆ. ನಾಲ್ವರ ಹೇಳಿಕೆಗಳಲ್ಲಿ ಮಾತ್ರ ನನ್ನ ಹೆಸರು ಬಂದಿದೆ ಅಂತ ಕೇಜ್ರಿವಾಲ್ ಹೇಳಿದ್ರು. ಚುನಾವಣಾ ಬಾಂಡ್ಗಳ ವಿಚಾರವಾಗಿಯೂ ಕೇಜ್ರಿವಾಲ್ ಹೇಳಿಕೆಯನ್ನ ನೀಡಿ ಬಿಜೆಪಿ ಹಣ ಪಡಿತಾ ಇರುವ ವಿಚಾರವನ್ನ ಹೇಳಿದ್ರು. ತಮ್ಮ ಬಂಧನದ ಹಿಂದೆ ರಾಜಕೀಯ ಪಿತೂರಿ ಇದೆ ಅಂತ ಆರೋಪ ಮಾಡಿದ್ರು. ಪ್ರಕರಣದಲ್ಲಿ ಆರೋಪಿಗಳನ್ನ ಅಪ್ರೂವರಾಗಿಸಿ ಅವರು ಹೇಳಿಕೆಗಳನ್ನ ಬದಲಾಯಿಸುವಂತೆ ಬಲವಂತಪಡಿಸಲಾಗ್ತಾ ಇದೆ ಅಂತ ಕೇಜ್ರಿವಾಲ್ ಆರೋಪಿಸಿದ್ರು. ಶರತ್ ಚಂದ್ರ ರೆಡ್ಡಿ ಬಿಜೆಪಿಗೆ ಐವತ್ತೈದು ಕೋಟಿ ರೂಪಾಯಿ ಚುನಾವಣಾ ಬಾಂಡ್ ಮೂಲಕ ದೇಣಿಗೆಯನ್ನ ನೀಡಿದ್ದಾರೆ ಅಂತ ಕೂಡ ಕೇಜ್ರಿವಾಲ್ ಹೇಳಿದ್ರು. ನನ್ನ ಬಳಿ ಇದಕ್ಕೆ ಪುರಾವೆಗಳಿವೆ, ಅವ್ರು ಬಂಧನವಾದ ಬಳಿಕ ಅವರು ಬಿಜೆಪಿಗೆ ದೇಣಿಗೆಯನ್ನ ನೀಡಿದ್ದಾರೆ ಅಂತ ಹೇಳಿದ್ರು. ಮನೀಶ್ ಸಿಸೋಡಿಯಾ ಅವರಿಗೆ ಕೆಲವು ದಾಖಲೆಗಳನ್ನ ತಾವು ನೀಡಿರೋದಾಗಿಯೂ ಕೂಡ ತಮ್ಮ ಹೇಳಿಕೆಯಲ್ಲಿ ಕೇಜ್ರಿವಾಲ್ ಹೇಳಿದ್ದಾರೆ. ಎಎಪಿ ಭ್ರಷ್ಟ ಅಂತ ದೇಶದೆದುರು ಬಿಂಬಿಸಲಾಗ್ತಾ ಇದೆ, ಇಡಿ ಎಎಪಿಯನ್ನು ಹತ್ತಿಕ್ಕೋದಿಕ್ ಬಯಸಿದೆ ಅಂತ ಕೇಜ್ರಿವಾಲ್ ಹೇಳಿದ್ರು. ಮದ್ಯದ ಹಗರಣದಲ್ಲಿ ನೂರು ಕೋಟಿ ರೂಪಾಯಿ ವ್ಯವಹಾರ ನಡೆದಿದೆ ಅಂತ ಆರೋಪ ಮಾಡಲಾಗ್ತದೆ. ಹಣದ ಜಾಡು ಇನ್ನೂ ಕೂಡ ಪತ್ತೆಯಾಗಿಲ್ಲ ಅಂತ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಹೇಳಿದ್ದಾರೆ ಅನ್ನೋದನ್ನ ಕೂಡ ಕೇಜ್ರಿವಾಲ್ ಪ್ರಸ್ತಾಪ ಮಾಡಿದ್ರು. ಅಬಕಾರಿ ಹಗರಣದ ಹಣ ಎಲ್ಲಿದೆ? ಅದಿನ್ನೂ ಪತ್ತೆಯಾಗಿಲ್ಲ. ಹಗರಣದ ಅಸಲಿ ರೂಪ ಏನಂದ್ರೆ ಈ ನೆಪದಲ್ಲಿ ಆಮ್ ಆದ್ಮಿ ಪಾರ್ಟಿಯನ್ನ ನಾಶ ಮಾಡೋದೇ ಇದರ ಉದ್ದೇಶ ಆಗಿದೆ. ಶರತ್ ರೆಡ್ಡಿ ಐವತ್ತೈದು ಕೋಟಿ ಚಂದ ಕೊಡ್ತಾರೆ, ಬಿಜೆಪಿ ಅದನ್ನು ತೆಗೆದುಕೊಳ್ಳುತ್ತೆ. ಆದ್ರೆ ಎಎಪಿ ವಿರುದ್ಧ ಹವಾಲ ಹಣವನ್ನ ಗೋವಾ ಚುನಾವಣೆಗೆ ಬಳಸಿಕೊಳ್ಳಲಾಗಿದೆ ಅನ್ನುವಂಥ ಆರೋಪವನ್ನು ಹೊರಿಸಲಾಗುತ್ತೆ. ಆದ್ರೆ ಗೋವಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಖರ್ಚು ಮಾಡಿದ್ದು ಟಿಎಂಸಿ, ಅದಾದ ನಂತರ ಬಿಜೆಪಿ. ಆದ್ರೆ ಎಎಪಿ ಖರ್ಚು ಮಾಡಿದ್ದು ನಾಲ್ಕು ಕೋಟಿ ಮಾತ್ರ. ಹವಾಲ ಮೂಲಕ ಕೋಟಿಗಟ್ಟಲೆ ಹಣ ಹೋಗಿದ್ರೆ ಚುನಾವಣಾ ಆಯೋಗ ಕೇಳ್ಬೇಕಾಗಿತ್ತಲ್ವಾ? ಅರಬಿಂದೋ ಫಾರ್ಮಾ ದೇಣಿಗೆ ಕೊಟ್ಟಿರೋದನ್ನ ಇಡಿ ನಿರಾಕರಿಸಿಲ್ಲ, ಆದ್ರೆ ಅದು ಅಬಕಾರಿ ಹಗರಣದ ಸಂಬಂಧವಾಗಿ ಅಲ್ಲ ಅಂತ ಹೇಳುತ್ತೆ. ಇಡಿಗೆ ಹೇಗೆ ಗೊತ್ತು ಅದು ಅಬಕಾರಿ ಹಗರಣಕ್ಕೆ ಸಂಬಂಧಿಸಿಲ್ಲ ಅನ್ನೋದು? ಇದು ಕೇಜ್ರಿವಾಲ್ ಅವರ ಪ್ರಶ್ನೆ. ಭ್ರಷ್ಟಾಚಾರದ ಹೆಸರಲ್ಲಿ ವಿಪಕ್ಷಗಳನ್ನ ನಾಶಗೊಳಿಸಲಾಗ್ತಿದೆ. ಅದೇ ಬಿಜೆಪಿ ಜೊತೆಗೆ ಹೋದ್ರೆ ಎಲ್ಲರೂ ದೋಷ ಮುಕ್ತರು, ಕೇಸ್ ಕ್ಲೋಸ್. ಸಾವಿರಾರು ಕೋಟಿ ಹಗರಣದ ಆರೋಪವನ್ನ ಬಿಜೆಪಿ ಯಾರ ಮೇಲೆ ಹೊರಿಸಿತ್ತು ಅದೇ ಅಜಿತ್ ಪವಾರ್ ಬಿಜೆಪಿ ಜೊತೆಗೆ ಹೋಗಿ ಸರ್ಕಾರದಲ್ಲಿ ಡಿಸಿಎಂ ಆಗಿದ್ದಾರೆ. ಪ್ರಧಾನಿ ಅಜಿತ್ ಪವಾರ್ ಪಕ್ಷದ ಮೇಲೆ ಎಪ್ಪತ್ತು ಸಾವಿರ ಕೋಟಿ ಹಗರಣದ ಆರೋಪವನ್ನು ಮಾಡಿದಂಥ ಮೂರ್ನಾಲ್ಕು ದಿನಗಳಲ್ಲೇ ಅದೇ ಪಕ್ಷದ ಜೊತೆ ಬಿಜೆಪಿ ಮೈತ್ರಿ ಮಾಡಿಕೊಂಡು ಅಜಿತ್ ಪವಾರ್ನ ಡಿಸಿಎಂ ಮಾಡುತ್ತೆ. ಆದ್ರೆ ನೂರು ಕೋಟಿ ಆರೋಪದಲ್ಲಿ ದೆಹಲಿ ಡಿಸಿಎಂ ಮನೀಶ್ ಸಿಸೋಡಿಯಾ ಅವರನ್ನ ವರ್ಷದಿಂದ ಜೈಲಲ್ಲಿ ಇಡಲಾಗಿದೆ. ಈಗ ಸಿಎಂ ಕೇಜ್ರಿವಾಲ್ ಅವರನ್ನ ಕೂಡ ಜೈಲ್ ಪಾಲ್ ಮಾಡಲಾಗಿದೆ. ಎಲ್ಲಿಯ ಎಪ್ಪತ್ ಸಾವಿರ ಕೋಟಿ ಹಗರಣ, ಎಲ್ಲಿಯ ನೂರು ಕೋಟಿ ಹಗರಣ, ಇದಕ್ಕಿಂತ ದೊಡ್ಡ ವಿಪರ್ಯಾಸ ಏನಿದೆ? ಬಿಜೆಪಿಯ ಮುಖ ಜನರೆದುರು ಬಯಲಾಗ್ತಿದೆ. ಆದ್ರೆ ಅದು ಮಾತ್ರ ತನ್ನ ಭಂಡತನ ಪ್ರದರ್ಶನವನ್ನ ನಿರ್ಲಜ್ಜೆಯಿಂದ ಮುಂದುವರಿಸಿನೇ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.